ದೇಹ, ಮನಸ್ಸು ಮತ್ತು ಆತ್ಮ, ಈ ಮೂರು ಚೆನ್ನಾಗಿದ್ದರೆ, ಒಂದೇ ಲೈನಲ್ಲಿದ್ದರೆ, ಆರೋಗ್ಯವಾಗಿದ್ದರೆ ನಾವು ಯೋಗ ಅಂತ ಕರಿತೀವಿ. ಅಂಥದ್ರಲ್ಲಿ ದೇಹವನ್ನು ಚೆನ್ನಾಗಿಟ್ಕೊಳ್ಳೋಕ್ಕೆ ನಮಗೆ ಬಂದಿದೆ, ಮನಸ್ಸನ್ನು ಚೆನ್ನಾಗಿಟ್ಕೊಳ್ಳೋಕ್ಕೆ ನಮಗಿನ್ನ ಬಂದಿಲ್ಲ. ಆ ಕಾನ್ಸೆಪ್ಟೇನೆ ಮನಸ್ಸು ಎಂಬ ಮರ್ಕಟ. ಇದನ್ನು ಪಳಗಿಸುವುದು ಹೇಗೆ ಅಂತ, ಮ್ಯಾಡ್ ಮಂಕಿ ಮೈಂಡ್. ಇವತ್ತಿನ ವಿಷಯ ಪರಿಸ್ಥಿತಿ ವರ್ಸಸ್ ಮನಸ್ಥಿತಿ ಅಂತ. ಬೇಗ ಏಳ್ತೀವಿ ಅಂತ ಅಂದ್ಕೊಂಡು ರಾತ್ರಿ ಮಲಗಿರ್ತೀವಿ, ಏಳುವುದು ಒಂದು ಹತ್ತು ನಿಮಿಷ ಲೇಟ್ ಆಗುತ್ತೆ, ಡಿಸ್ಟರ್ಬ್ ಆಗ್ತೀವಿ. ಪರಿಸ್ಥಿತಿ ಹತ್ತು ನಿಮಿಷ ಲೇಟ್ ಆಯಿತು, ಅಲಾರಂ ಹೊಡಿಲಿಲ್ಲ, ಅಥವಾ ಅಲಾರಂ ಹೊಡೆದಿದ್ದು ಗೊತ್ತಾಗಲಿಲ್ಲ, ಆಲಸ್ಯ ಜಾಸ್ತಿ ಇತ್ತು, ಒಂದು ಹತ್ತು ನಿಮಿಷ ಜಾಸ್ತಿ ಮಲಗಿಬಿಟ್ವಿ, ನಮ್ಮ ಪ್ಲ್ಯಾನೆಲ್ಲ ಕೆಟ್ಟೋಯ್ತು. ಎದ್ದ ಮೇಲೆ ಇವತ್ತು ಬಿಸಿನೀರು ಬರ್ತಾ ಇಲ್ಲ, ಮನಸ್ಸು ಇನ್ನೊಂದು ಸ್ವಲ್ಪ ಕೆಡ್ತು, ಅಂದ್ಕೊಂಡಿದ್ದು ಕೈಗೆ ಸಿಗಲಿಲ್ಲ, ಟೂತ್ಪೇಸ್ಟ್ ಇಟ್ಟಿದ್ದೀವಿ, ಆ ಟೂತ್ಪೇಸ್ಟ್ ಮುಗ್ದೋಗಿದೆ, ಹೊಸ ಟೂತ್ಪೇಸ್ಟ್ ಸಿಗ್ತಾ ಇಲ್ಲ, ಬ್ರಷ್ ಎಲ್ಲೋ ಕಳೆದೋಗಿದೆ, ಸೋಪ್ ಚಿಕ್ಕದಾಗೋಗಿದೆ, ಟವಲ್ ಸಿಗ್ತಾ ಇಲ್ಲ. ಹೀಗೆ ಸಣ್ಣ ಸಣ್ಣ ವಿಚಾರಗಳು ನಮ್ಮನ್ನು ಡಿಸ್ಟರ್ಬ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಇದೆಲ್ಲ ಪರಿಸ್ಥಿತಿಗಳು. ನೀರು ಬರದೇ ಇರೋದು ನಾವು ಕಾರಣ ಅಲ್ಲ, ಅಥವಾ ನೀರು ಬಿಸಿನೀರು ಬರದೇ ಇರೋದು ನಾವು ಕಾರಣ ಅಲ್ಲ, ಆದರೆ ನಮ್ಮ ಮನಸ್ಸು ಕೆಡ್ತಾ ಹೋಗುತ್ತೆ ಪರಿಸ್ಥಿತಿಗಳಿಂದ. ಕೀ ಹಿಂದಿನ ದಿನ ಎಲ್ಲೋ ಇಟ್ಟಿದ್ದೀವಿ, ಎಲ್ಲಿಟ್ಟಿದ್ದೀವಿ ಮರ್ತೋಗುತ್ತೆ, ಬಟ್ಟೆ ಐರನ್ ಮಾಡಿಲ್ಲ, ಫೋನ್ ಚಾರ್ಜ್ ಆಗಿಲ್ಲ, ಲ್ಯಾಪ್ಟಾಪ್ ಚಾರ್ಜ್ ಆಗಿಲ್ಲ, ಪೆನ್ ಇಟ್ಕೋಬೇಕಾಗಿತ್ತು, ಪೆನ್ ಎಲ್ಲೋ ಸಿಗ್ತಾ ಇಲ್ಲ. ಹೀಗೆ ಪರಿಸ್ಥಿತಿಗಳು ನಮ್ಮನ್ನು ಡಿಸ್ಟರ್ಬ್ ಮಾಡ್ತಾ ಬರ್ತವೆ. ನಮ್ಮ ಮನಸ್ಥಿತಿ ಇದರ ಜೊತೆಗೆ ಡಿಸ್ಟರ್ಬ್ ಆಗ್ತಾ ಬರುತ್ತೆ. ಒಂದು ಮನಸ್ಥಿತಿ ಒಂದು ಸಲ ಡಿಸ್ಟರ್ಬ್ ಆದರೆ ಅದು ಕಂಟಿನ್ಯೂಸ್ ಆಗಿ ಎಲ್ಲ ವಿಷಯಕ್ಕೂ ಡಿಸ್ಟರ್ಬ್ ಆಗಿ ಸಂಜೆಯವರೆಗೆ ಡಿಸ್ಟರ್ಬೆನ್ಸಿನ ಮೂಲದಲ್ಲೇ ನಾವಿರ್ತೀವಿ. ಇದನ್ನು ಪಳಗಿಸ್ಬೇಕು. ಹತ್ತು ನಿಮಿಷ ಲೇಟಾಗಿ ಎದ್ದಿದ್ದೀವಿ, ಗಾಬರಿಯಿಂದ ಏಳುವ ಬದಲು ಆರಾಮದಲ್ಲಿ ಎದ್ದರೆ ಏನಂತೆ, ಹತ್ತು ನಿಮಿಷ ಲೇಟ್ ಆಯಿತು ಏನಂತೆ, ಬಾಕಿ ಕೆಲಸಗಳಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಇವತ್ತು ಬಿಸಿನೀರು ಬಂದಿಲ್ಲ, ಬಿಸಿನೀರು ಬಂದಿಲ್ಲ ಅಂತಂದರೆ ನಾವು ತಣ್ಣೀರಿಗೂ ತಯಾರಾಗಿದ್ದಿದ್ರೆ, ಆ ಪ್ಯಾಟ್ರನ್ಗೆ ತಯಾರಾಗಿದ್ದಿದ್ರೆ, ಅವಶ್ಯಕತೆ ಬಿದ್ದಾಗ ಬಿಸಿನೀರು ತಣ್ಣೀರು ಹೀಗೆ ತಯಾರಿ ಮಾಡ್ಕೊಂಡು ಬಂದಿದ್ದಿದ್ರೆ ಬಿಸಿನೀರು ಬಂದಿಲ್ಲ ನಮಗೇನು ಬೇಜಾರಾಗಲ್ಲ. ಹಿಂದಿನ ದಿನ ಒಂದು ಐದು ನಿಮಿಷ ಪ್ಲ್ಯಾನ್ ಮಾಡಿಕೊಂಡ್ರೆ ಬೆಳಗ್ಗೆ ಎದ್ದಾಗ ಏನೇನು ಸೌಕರ್ಯಗಳು ಬೇಕು, ಟವಲ್ಲು, ಟೂತ್ಪೇಸ್ಟು, ಬ್ರಷ್ಷು, ಫೋನ್ ಚಾರ್ಜ್ಗಿಡೋದು, ಹಿಂದಿನ ದಿನ ಒಂಚೂರು ಐದೇ ಐದು ನಿಮಿಷದ ತಯಾರಿ ಇದ್ದರೆ ನಮಗೆ ಬೆಳಗ್ಗೆ ಪರಿಸ್ಥಿತಿಗಳು ತುಂಬ ಅನುಕೂಲವಾಗುತ್ತೆ. ಮನಸ್ಥಿತಿಗಳು ಚೆನ್ನಾಗಿದ್ದಾಗ ಪರಿಸ್ಥಿತಿ ಎಂಥ ಪ್ರತಿಕೂಲ ಸ್ಥಿತಿಯಲ್ಲಿದ್ರೂ ಕೂಡ ಮನಸ್ಥಿತಿ ಆರಾಮಾಗಿರುತ್ತೆ. ಒಂದಕ್ಕೆ ಒಂದು ಚೈನ್ ಲಿಂಕ್ ಆಗಲ್ಲ. ನಾವು ಸಾಧಾರಣ ಒಂದು ವಿಷಯಕ್ಕೆ ಡಿಸ್ಟರ್ಬ್ ಆದವರು ಅದನ್ನೇ ನಾಲ್ಕು ವಿಷಯಕ್ಕೆ ತೊಗೊಂಡೋಗ್ತೀವಿ. ಮನೆಯವ್ರ ಮೇಲೆಲ್ಲ ಕೂಗಾಡ್ತೀವಿ, ಆಫೀಸ್ಗೆ ಬರ್ತೀವಿ ಕೂಗಾಡ್ತೀವಿ, ರಸ್ತೆಯಲ್ಲಿ ಹೋಗೋರ ಮೇಲೆ ಕೂಗಾಡ್ತೀವಿ. ಕೂಗಾಡೋದು ಫಿಸಿಕಲಿ ಅಲ್ಲದೆ ಇದ್ರೂ ಇರಿಟೇಟ್ ಆಗ್ತೀವಿ, ನಮ್ಮ ಮನಸ್ಥಿತಿ ಕೆಡ್ತಾ ಬರುತ್ತೆ. ಒಂದು ಪ್ಲ್ಯಾನ್ ಮಾಡಿಕೊಂಡು ಪ್ರತಿನಿತ್ಯ ಒಂದು ಹತ್ತು ನಿಮಿಷ ನಮಗೆ ಅಂತ ಇಟ್ಕೊಂಡಾಗ, ಅದು ವಾಕಿಂಗ್ ಆದ್ಮೇಲೆ ಆಗಿರ್ಬೋದು, ಸೂರ್ಯ ನಮಸ್ಕಾರ ಆದ್ಮೇಲೆ ಆಗಿರ್ಬೋದು, ಯೋಗ ಆದ್ಮೇಲೆ ಆಗಿರ್ಬೋದು, ಕಣ್ಮುಚ್ಚಿ ಒಂದು ಹತ್ತು ನಿಮಿಷ ಶಬ್ದರಹಿತವಾದ ಜಾಗದಲ್ಲಿ ಕೂತ್ಕೊಂಡ್ರೆ ಇದು ಎಲ್ಲ ಪರಿಸ್ಥಿತಿಗಳಿಗೆ ಮನಸ್ಥಿತಿಯನ್ನು ಹೊಂದಿಸ್ಕೊಳ್ಳುವ ಶಕ್ತಿ ಬರುತ್ತೆ. ಮನಸ್ಥಿತಿ ತುಂಬ ಪವರ್ಫುಲ್ ಇದು. ನಾವು ಏನು ಅನ್ಕೊಂಡ್ರೆ ಅದಾಗತ್ತೆ. ಬೆಳಿಗ್ಗೆ ನಾನು ಇರಿಟೇಟ್ ಆಗಲ್ಲ ಅಂತ ಅನ್ಕೊಂಡು ಮಲ್ಕೊಂಡ್ರೆ ಯಾವ ಕಾರಣಕ್ಕೂ ಇರಿಟೇಟ್ ಆಗಲ್ಲ. ಇರಿಟೇಟ್ ಆಗಲೇಬೇಕು ಅಂತ ಅನ್ಸಿದ್ರೆ ನಾವು ತುಂಬ ಸಾಧಾರಣ ವ್ಯಕ್ತಿಗಳು. ಅಸಾಧಾರಣವಾಗಿ ನಾವು ಬಿಹೇವ್ ಮಾಡ್ಬೇಕಂತಂದ್ರೆ ಎಂತಹ ಪರಿಸ್ಥಿತಿಯಲ್ಲೂ ಇರಿಟೇಟ್ ಆಗಲ್ಲ. ಇವತ್ತು ತಿಂಡಿ ಇಲ್ಲಪ್ಪ, ಪರವಾಗಿಲ್ಲ. ಊಟ ಎಲ್ಲೋ ಸಿಕ್ಕಿಲ್ಲ, ಒಂದೆರಡು ಗಂಟೆ ಲೇಟ್ ಆಗಿದೆ, ಆಫೀಸ್ ಕೆಲಸ ಜಾಸ್ತಿ ಆಗಿದೆ, ಪರವಾಗಿಲ್ಲ. ಈ ಎಲ್ಲ ಪರಿಸ್ಥಿತಿಗಳಿಗೆ ಮನಸ್ಸು ತಯಾರಾಗಿದ್ದರೆ ಪರಿಸ್ಥಿತಿಗಳು ತಂತಾನೇ ಹೊಂದಿಕೊಳ್ಳುತ್ತೆ. ನಮ್ಮಿಂದ ಆಗುವ ಡಿಸ್ಟರ್ಬೆನ್ಸ್, ನಮಗೆ ಆಗುವ ಡಿಸ್ಟರ್ಬೆನ್ಸ್, ಈ ಎರಡೂ ಕಟ್ಟಾಗುತ್ತೆ. ಮನಸ್ಥಿತಿಯನ್ನು ಶಕ್ತಿಯುತವಾಗಿಟ್ಕೊಳ್ಳಿ, ಆರೋಗ್ಯವಾಗಿಟ್ಕೊಳ್ಳಿ. ಪ್ರತಿ ಸಲ ಅನ್ಕೊಳ್ಳಿ, ನನ್ನ ಮನಸ್ಸಿನ ಆರೋಗ್ಯವನ್ನು ಇವತ್ತು ತುಂಬ ಚೆನ್ನಾಗಿಟ್ಕೋತೀನಿ, ಸಿಡ್ಕಲ್ಲ, ಬೇಜಾರು ಮಾಡ್ಕೊಳ್ಳಲ್ಲ. ಹೀಗೆ ಎಲ್ಲವನ್ನೂ ಒಂದು ಸಂಕಲ್ಪ ಮಾಡಿ ದಿನವನ್ನು ಶುರು ಮಾಡಿ, ತುಂಬ ಚೆನ್ನಾಗಿರುತ್ತೆ.